ಸ್ವಾಮಿ ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬ ತರಬೇತಿ ಕೇಂದ್ರ ಶಿರಗುಪ್ಪಿಯ ಮಕ್ಕಳು ಪುನೀತ್ ಉತ್ಸವ ಸೀಸನ್ 3ಯಲ್ಲಿ ಮಲ್ಲಕಂಬ ನೀಡಲಿಕ್ಕೆ ಬರ್ತಾ ಇದ್ದಾರೆ. ಅವರನ್ನ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಬರ್ಮಾಡ್ಕೋತಾ ಇದ್ದೀನಿ. ಪುಟಾಣಿಗೆ ಸ್ಟಾರ್ಟ್. ಗ್ರಾಮೀಣ ಭಾಗದ ಕಲಾವಿದರನ್ನ ಬೆಳಕಿಗೆ ತರ್ತಕ್ಕಂಥ ಉದ್ದೇಶದಲ್ಲಿ ನಮ್ಮ ಪಬ್ಲಿಕ್ ನೆಕ್ಸ್ಟ್ ನಮಗೊಂದು ದೊಡ್ಡದಾದ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಆ ದಿಶೆಯಲ್ಲಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳ ಪ್ರದರ್ಶನಕ್ಕೆ ವೇದಿಕೆ ಸನ್ನದ್ಧವಾಗಿದೆ. ಆ ಮಕ್ಕಳು ತಮ್ಮ ಮಲ್ಲಕಂಬ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಹಳ್ಳಿ ಮಕ್ಕಳು ಡೆಲ್ಲಿ ನೋಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ನಮ್ಮ ಪಬ್ಲಿಕ್ ನೆಕ್ಸ್ಟ್ ಏನ್ ಟಿವಿ ಹೊಂದಿದೆ, ಅದೇ ರೀತಿ ಈ ಮಕ್ಕಳನ್ನ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಲಿಕ್ಕೆ ಪ್ರೋತ್ಸಾಹಿಸತಕ್ಕಂತಹ ಎಲ್ಲ ಕೈಗಳು ಇದೇ ಪಬ್ಲಿಕ್ ಟಿವಿಯ ಪಬ್ಲಿಕ್ ನೆಕ್ಸ್ಟ್ ನಲ್ಲಿದ್ದಾರೆ. ಅವರೆಲ್ಲ ಹೃದಯಗಳಿಗೆ ಧನ್ಯವಾದ ಅರ್ಪಿಸುತ್ತಾ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಸ್ಟಾರ್ಟ್ ಸ್ಟಾರ್ಟ್. ದಸರಂಗ ಅಂತ ಇದಕ್ಕ, ಸಾಮು ಅಂತ ಹೇಳಿ. ಕಮಾನ್ ಕ್ವಿಕ್ ರಾಜ, ಕ್ವಿಕ್ ಕ್ವಿಕ್. ಆಸನಗಳನ್ನ ಪ್ರಾರಂಭಿಸುತ್ತ ಕೂಡಲೇ ಬರ ಬರ. ದಸರಂಗ ನೆಕ್ಸ್ಟ್ ಒನ್. ದಸರಂಗ ಸಮ. ಹಾ, ಶಬಾಷ್. ನಿಮ್ಮೆಲ್ಲರಿಗೂ ಒಂದು ವಿಶೇಷವಾಗಿರ್ತಕ್ಕಂತಹ ಆಸನವನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ ಕುಮಾರ್ ಸಮರ್ಥ್ ಕಪಲಿ.
ಮಲ್ಲ ಜಗಜ್ಜಟ್ಟಿ ಮಲ್ಲ.
ಕಂಬದ ಮೇಲೆ ಸರಸರನೆ ಹತ್ತಿ ಈ ಕಾರ್ಯಕ್ರಮಕ್ಕೆ ನೋಡಲು ಬಂದಿರತಕ್ಕಂತಹ ಎಲ್ಲ ಕಲಾ ಹೃದಯಗಳಿಗೆ ನಮ್ಮ ತರಬೇತಿ ಕೇಂದ್ರ ವಿದ್ಯಾರ್ಥಿ
ಹುಬ್ಳಿ ಮಂದಿ ಹೊಡೀರಿ ಎಲ್ಲ ಕ್ಲಾಪ್ಸು. ಜೋರಾಗಿ.
ಕಲಾವಿದರ ಕಣ್ಮಣಿ ಪುನೀತ್ ಸರ್ ಅವರಿಗೆ ಅತ್ಯಂತ ಅಚ್ಚುಮೆಚ್ಚಿನ ನಮಸ್ಕಾರ ಸಲ್ಲಿಸ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬ ತರಬೇತಿ ಕೇಂದ್ರದಿಂದ ಅಲ್ಲಿನ ಸಲ್ಯೂಟ್ ಎಲ್ಲ ಆರಕ್ಷಕ ಸಿಬ್ಬಂದಿ ವರ್ಗಕ್ಕೆ, ಈ ಒಂದು ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಸಲ್ಯೂಟ್ ಹೊಡೆಯುವ ಮೂಲಕ ಮತ್ತೊಂದು ಆಸೆ ತೆಗೆದುಕೊಂಡು ಬರ್ತಾ ಇದ್ದೇವೆ. ಕುಮಾರ್ ವರುಣ್ ಕುರಹಟ್ಟಿ, ಪದ್ಮಬಕಾಸನ. ರಾಷ್ಟ್ರ ಮಟ್ಟದ ಕ್ರೀಡಾಪಟು ವರುಣ್ ಕುರಹಟ್ಟಿ ತನ್ನ ಪ್ರತಿಭೆಯನ್ನ ತೋರಿಸ್ತಾ ಇದ್ದಾನ. ಶಾಬಾಷ್! ತಾಕತ್ತಿನ ಪ್ರತಿಭಾ ಪ್ರದರ್ಶನ ಇಲ್ಲಿ ನಡೀತಾ ಇದೆ. ಕೈಗಳಲ್ಲಿ ಸ್ಟ್ರೆಂತ್ ಬರಬೇಕು, ಆ ಸ್ಟ್ರೆಂತ್ ಅನ್ನು ತೋರಿಸ್ತಕ್ಕಂತಹ ವರುಣ್ ಕುರಹಟ್ಟಿ ರಿಲೀಸ್. ಇನ್ನೊಂದು ಆಸೆ ತೆಗೆದುಕೊಂಡು ಬರ್ತೇವೆ ಕುಮಾರ್ ಕಿರಣ್ ಫ್ಲಾಗ್. ಕಂಬದ ನಿಲ್ಬೇಕಾದ್ರೆ ವಿತೌಟ್ ಬ್ಯಾಲೆನ್ಸ್ ನಿಲ್ಲ ಅಂತ ಹೇಳಿದ್ದಾರೆ ನಮ್ಮ ಗುರುಗಳು. ವಿತೌಟ್ ಬ್ಯಾಲೆನ್ಸ್ ಅನ್ನ ತೋರಿಸ್ಲಿಕ್ಕೆ ಬರ್ತಾ ಇದ್ದಾನೆ. ಕಳೆದ 2 ವರ್ಷಗಳ ಹಿಂದೆ ಇದೇ ಪಬ್ಲಿಕ್ ನೆಕ್ಸ್ಟ್ ಟಿವಿಯ ವರದಿಗಾರರಾಗಿರ್ತಕ್ಕಂಥ ಶ್ರೀಯುತ ಈರಣ್ಣ ಸರ್ ಅವರು ನಮ್ಮ ಕ್ರೀಡಾಪಟುಗಳನ್ನ ಬೆಳೆಸಿದ್ದಾರೆ. ಶಾಬಾಷ್ ಶಾಬಾಷ್ ಶಾಬಾಷ್. ಶಿವಾನಂದ ಕುಂದಗೋಳ್ ಇದೇ ಆಸನವನ್ನು ಮಾಡಲಿಕ್ಕೆ ಬರ್ತಾ ಇದ್ದಾನೆ.
ಕಣ್ಣಾಗ ತೋರವ ಮಸ್ತಾನ ಹನುಮಾನೇ ಇವನಿಗೆ
ಕಮಾನ್ ರಜಾ, ಕ್ವಿಕ್. ರಿಲೀಸ್.
ಓಕೆ, ಬೋಲೋ ಭಾರತ್ ಮಾತಾ ಕಿ.
ಶಾಬಾಷ್, ಬೋಲೋ ಭಾರತ್ ಮಾತಾ ಕಿ. ರಿಲೀಸ್. ಇನ್ನೊಂದು ಆಸನ ತೆಗೆದುಕೊಂಡು ಬರ್ತಾ ಇದ್ದೇವೆ. ಕುಮಾರ್ ವಿಶ್ವನಾಥ ಕುಲಕರ್ಣಿ, ಕ್ವಿಕ್. ಅತ್ಯಂತ ಟಫೆಸ್ಟ್ ಆಸನಗಳನ್ನು ಮಾಡಬೇಕು. ಕ್ವಿಕ್ ರಜಾ. ಎಸ್, ವಿಶೇಷವಾಗಿ ಬೆನ್ನುಮೂಳೆಗೆ ವ್ಯಾಯಾಮ ಕೊಡ್ತಕ್ಕಂಥ ಆಸನ. Very nice Raja. Release. Next ಒಂದು ಆಸನ, ಕ್ವಿಕ್. ಟಿ ಬ್ಯಾಲೆನ್ಸ್, ಟಿ ಬ್ಯಾಲೆನ್ಸ್ ಅನ್ನು ತೋರಿಸ್ಲಿಕ್ಕೆ ಬರ್ತಾ ಇದ್ದೇವೆ. ಕ್ವಿಕ್ ಕ್ವಿಕ್, ಬೇಡದ ಮೇಲೆ ಹೋಗು. ಬಗಲ್ ಗಟ್ಟಿರ್ಬೇಕ್ರಿ ಮಲ್ಕ ಮಾಡೋರ್ಗೆ. ಬಗಲ್ ಹೆಂಗಿರ್ತೈತೆ ಅನ್ನೋದ್ರ ಒಂದು ಕಡ್ಡಿ ಅಟ್ಕಟ್ಸಕ್ಕಾಗಂಗಿಲ್ಲ, ಅಂತರೊಳಗೆ ಕಂಬ ಹಿಡ್ಕೊಂಡು ನಿಲ್ತಾನವ. ಕ್ರಿಸ್ತ ಕ್ರಾಸ್ನಲ್ಲಿ ನಿಂತ ಹಾಗೆ ಆ ಬಗಲ್ನಲ್ಲಿ ನಿಂತಿರ್ತಾನ. ರಿಲೀಸ್. ನವಿಲು ಕುಡಿಸ್ತೇವ್ರಿ ಕಂಬದ ಮೇಲೆ ನವಿಲು ಮಯೂರಾಸನ ತೋರಿಸ್ಲಿಕ್ಕೆ ಬರ್ತಾ ಇದ್ದೇವೆ. ಮಯೂರಾಸನ್, very nice. Release. Mayura Padma, Mayura Padma. ಶಾಬಾಷ್, ಮಯೂರ ಪದ್ಮಾಸನ, ವೆರಿ ನೈಸ್. ಜೋರಾದ ಸೀಳೆ ಕೇಕೆ ನಡುವೆ ರಿಲೀಸ್. ಇನ್ನೊಂದು ಆಸನ ತೆಗೆದುಕೊಂಡು ಬರ್ತಾ ಇದ್ದೇವೆ. ಕುಮಾರ್ ವರುಣ್ ಕೊಟ್ಟಿ, ಹ್ಯಾಂಡ್ ಬ್ಯಾಲೆನ್ಸ್. ನಮ್ಮ ಜನಪದ ಕಲೆ, ನಮ್ಮ ಗ್ರಾಮೀಣ ಭಾಗದ ಕ್ರೀಡೆಯನ್ನ ಬೆಳೆಸುವ ನಿಟ್ಟಿನಲ್ಲಿ ನಮ್ಮೊಂದಿಗೆ ಕೈ ಜೋಡಿಸತಕ್ಕಂಥ ಎಲ್ಲ ಕ್ರೀಡಾ ಹೃದಯಗಳಿಗೆ ಶಾಬಾಷ್. ಹ್ಯಾಂಡ್ ಬ್ಯಾಲೆನ್ಸ್ ಅನ್ನ ತಾಕತ್ತನ್ನು ತೋರಿಸ್ತಕ್ಕಂಥದ್ದು. ವೆರಿ ನೈಸ್ ರಾಜ. ರಿಲೀಸ್. ಆತನಿಗೆ ಸವಾಲು ಹೊಡ್ತಕ್ಕಂಥ ಇನ್ನೊಂದು ಆಸನ, ಒಂದು ಪಿರಮಿಡ್ ಅನ್ನು ಮಾಡ್ತಾ ಇದೀವಿ. ಆದ ನಂತರ ಶಾಬಾಷ್. ಅಲ್ಲಿಂದ ವಿ ಶೇಪ್. ವೆರಿ ನೈಸ್ ರಾಜ. ಅಲ್ಲೇ ಪದ್ಮ. ಸೂಪರ್. ರಿಲೀಸ್. ಇಲ್ಲೊಂದು ಬಾಲಕಿ ಬರ್ತಾ ಇದ್ದಾಳೆ ಆಸನ ಹಾಕ್ಲಿಕ್ಕೆ. Get ready, quick. ಶಾಬಾಷ್ ರಾಜ. Release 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 release. ಬೆಂಕಿ ಪ್ರದರ್ಶನ ನಮ್ಮ ತಂಡದಿಂದ, ಅದ್ಭುತವಾದ ಬೆಂಕಿ ಪ್ರದರ್ಶನ. ಶಾಬಾಷ್. Very nice. Slow. Super super Raja. ಈ ಬಾಯ್ಸ್ ನಾವೇನು ಕಡಿಮೆ ಇಲ್ಲ. ಸರಿ ಸರ್ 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 ಸರ್, ಇನ್ನೊಂದು ಐತೆ. ನಾವೇನು ಕಡಿಮೆ ಇಲ್ಲ. ಸರಿ ಸ್ವಾಮಿ, ಸರಿ ಸರಿ ಬೇಡ. ಒಂದು ಹತ್ತು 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 ಸ್ವಾಮಿ. ಒಂದು ಪಿರಮಿಡ್ಗೆ ರೆಡಿ ಆಗ್ತಾ ಇದ್ದಾವೆ. ಇದಾದ ನಂತರ gas ready, gas ready.
ಏ ಹುಬ್ಳಿ ಮಂದಿ ಎಲ್ರು ಜೋರಾಗಿರುವಂತಹ ಚಪ್ಪಾಳೆ ಬರ್ಲೇಬೇಕು. ಎಲ್ರು ಹುಬ್ಳಿ.
ಸೂಪರ್. ಓ ಮಲ್ಲಕಂಬದ ಪ್ರದರ್ಶನ ಬೆಂಕಿಯೊಂದಿಗೆ ನಡೀತಾ ಇದೆ. ಶಾಬಾಷ್ ರಾಜ, ಶಾಬಾಷ್ ಶಾಬಾಷ್. ಒಂದು ಪಿರಮಿಡ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ. ವರುಣ್ ಕುರಟ್ಟಿ ಹಾಗೂ ಸಂಗಡ ಪಿರಮಿಡ್ ಕ್ವಿಕ್. ಶಾಬಾಷ್ ಶಾಬಾಷ್ ಕ್ವಿಕ್. ಕಹಳೆ ಕಹಳೆಯನ್ನ ಕಹಳೆ ಕಹಳೆ. ಇದೊಂದು ಕ್ರೀಡೆ. ಈ ಕ್ರೀಡೆಯಲ್ಲಿ ತಾಕತ್ತಿನೊಂದಿಗೆ ಆ ಆಟದ ಸಂಪೂರ್ಣವಾಗಿರ್ತಕ್ಕಂತಹ ಮೈ ನವಿರೇಳಿಸ್ತಕ್ಕಂತಹ ಪ್ರಯತ್ನ. ಇದು ಕಾಮನ್, ಕ್ರೀಡೆಯೊಳಗೆ ಕಾಮನ್ ಇದು. ಇದು ಕಾಮನ್. ಬೀಳದ ಆಟ ಆಗಂಗಿಲ್ಲ, ಅದು ತಲೆಗೆ ಇಟ್ಕೋ ಆಗಿಲ್ಲ. ಕ್ರೀಡೆ ಅಂದ ಮೇಲೆ ಏಳು ಬೀಳು ಸಹಜ. ಅದೆಲ್ಲದಲ್ಲೇ ಕ್ರೀಡೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ನಿಧಾನ ನಿಧಾನ, ಶಾಬಾಷ್. ಹಾ, Very nice. Slow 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 balance. ಕಹಳೆ ಊದ್ತಕ್ಕಂಥ ಒಂದು ಸನ್ನಿವೇಶವನ್ನ ತಯಾರಿ ಮಾಡಿದ್ದಾರೆ ಕುಮಾರ್ ಕಪಲಿ ಹಾಗೂ ಸಂಗಡಿಗರು. Very nice. Slowly release. ಎರಡು ಪಿರಮಿಡ್ಗಳು. Quick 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 quick.
से जुनून तक है जाना, हर कतरा बोल रहा। छल्ला सिर ते बन के कफन जग तुरिया, तन के मौत नूं वाजां मारे मैं थर थर सारे।
सब
ओ छल्ला
ಶಾಬಾಷ್.
कफन जग तुरिया, तन के
ರಿಲೀಸ್. ಒಂದು ಜಾಬನ ಹೊಡಿತಾ ಇದ್ದೇವೆ. ಜಾಬ ರೆಡಿ ಸರ್. ಆತ ಒಂದನೇ ವರ್ಗದ ವಿದ್ಯಾರ್ಥಿ, 6 ವರ್ಷದ ವಿದ್ಯಾರ್ಥಿಯ ಸಾಧನೆ ನೋಡೋಣ. ಭಯನ ಇಲ್ಲ ಆತನಿಗೆ ಸರ್. ಶಾಬಾಷ್. Continue continue quick. ಇಲ್ಲೊಂದು ಜಾಬನ್ನ ಹೊಡಿತಾ ಇದ್ದೇವೆ. ಬಿದ್ರೆ ಆಟ, ಆ ಬಿದ್ರೆ ಆಟ ಯಾವ ರೀತಿ ಬೀಳ್ತಾರೆ ನೋಡ್ರಿ. ಶಾಬಾಷ್. ಹಾ, ಇನ್ನೊಂದು ಗ್ರೂಪ್ ಪಿರಾಮಿಡ್ ಬರ್ತಾ ಇದ್ದೀವಿ. ಆದ ನಂತರ group pyramid, group pyramid, group. ಶಾಬಾಷ್. Group group group. ಇಡೀ ತಂಡ ಪ್ರದರ್ಶನವನ್ನು ಮಾಡ್ತಾ ಇದೆ. ಅಷ್ಟು ಹೋಲ್. ಈ ಕ್ರೀಡೆಗಾಗಿ ನಿಜವಾಗಿಯೂ ಸಹಿತ ನಮಗೊಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದೀರಿ. ಇದೇ ವೇದಿಕೆ ಮೇಲೆ ನಮ್ಮ ತರಬೇತಿ ಕೇಂದ್ರದ 9 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ. ಅವರ ಯೋಗ ಪ್ರದರ್ಶನವನ್ನ ಇಲ್ಲಿ ಬಂದಿರತಕ್ಕಂತಹ 5 ವಿದ್ಯಾರ್ಥಿಗಳು ಯೂನಿವರ್ಸಿಟಿ ಬ್ಲೂ ಇದ್ದಾರ, ಅವರ ಒಂದು ಪ್ರದರ್ಶನವನ್ನ ಅಲ್ಲೊಂದು ನಮ್ಮ ತರಬೇತಿ ಕೇಂದ್ರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿ ಕುಮಾರಿ ಜ್ಯೋತಿ ಅಂತಕ್ಕಂಥ ವಿದ್ಯಾರ್ಥಿ PhD ಮಾಡ್ತಾ ಇದ್ದಾಳ ಯೋಗದೊಳಗ. ಬೋಲೋ ಭಾರತ್ ಮಾತಾ ಕಿ ಒಂದೇ ಪುನೀತ್ ಉತ್ಸವಕ್ಕೆ. Very nice. Slowly Raja. ಹಾ, ನೆಕ್ಸ್ಟ್ ಇಂಡಿವಿಜುವಲ್ ಯಾವ ಇದ್ರ ಸರಿ. ಯೋಗ ಜೊತೆಗೆ ಯೋಗ ಗೆಟ್ ರೆಡಿ.
ಟೇಬಲ್ ವಿತ್ ಟೇಬಲ್ ಯೋಗ ಯೋಗ ತಗೋರಬೇ. ಹಂಗೆ ಸ್ಟ್ರೇಟ್, ಕಾಲು ಸ್ಟ್ರೇಟ್ ಮಾಡ ರಾಜ, ಕಾಲು ಸ್ಟ್ರೇಟ್ ಮಾಡ. ಶಾಬಾಷ್ ಶಾಬಾಷ್. ಈ ಒಂದು ಅವಕಾಶವನ್ನ ಕಲ್ಪಿಸಿರ್ತಕ್ಕಂಥ ನಮ್ಮ ಪಬ್ಲಿಕ್ ನೆಕ್ಸ್ಟ್ನ ವರದಿಗಾರರಾದಂಥ ಶ್ರೀಧರ್ ಪೂಜಾರ್ ಸರ್ಗೆ ಅತ್ಯಂತ ಅತ್ಯಂತ ತುಂಬ ಹೃದಯದಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಧರ್ ಸರ್ ಪೂಜಾರ್ ಸರ್ಗೆ ಒಂದು ಫೋನ್ ಮಾಡಿದಾಗ ನೀವು ಮೊದಲು ಕಾರ್ಯಕ್ರಮ ಕೊಡ್ರಿ, ನಾವೆಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತಕ್ಕಂಥ ಕ್ರೀಡಾ ಹೃದಯದೊಂದಿಗೆ ಅವರು ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಗೋಡ ಮೌಂಟನ್ ಹೊಡಿತಾ ಇದ್ದಾರೆ. ಶಾಬಾಷ್. ನಮ್ಮ ಯೋಗ ಪ್ರದರ್ಶನ ಜಲ್ದಿ ಜಲ್ದಿ. ಲಾಸ್ಟ್ ಒನ್ ಮಾಡಿ ನಾಶನ ಮಾಡು. ಗ್ರಾಮೀಣ ಭಾಗದ ಮಕ್ಕಳು ಮುನ್ನೆಲೆಗೆ ಬರಬೇಕು ಅಂತಕ್ಕಂಥ ಏನು ಸಂಕಲ್ಪ ಐತೆ, ಆ ಸಂಕಲ್ಪವನ್ನು ಈಡೇರಿಸ್ತಕ್ಕಂಥ ನಮ್ಮ ಪಬ್ಲಿಕ್ ಟಿವಿ, ಪಬ್ಲಿಕ್ ನೆಕ್ಸ್ಟ್ ಟಿವಿಗೆ ನಿಜವಾಗಿಯೂ ಸಹಿತ ವಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಅತ್ಯಂತ ನಯನ ಮನೋಹರವಾಗಿರ್ತಕ್ಕಂಥ ಪ್ರದರ್ಶನವನ್ನ ನಮ್ಮ ಮಕ್ಕಳು ನೀಡ್ತಾ ಇದ್ದಾರೆ. ಈ ಕೇವಲ 10 ನಿಮಿಷ ಒಂದು ಪ್ರದರ್ಶನದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಿದ್ದಾರೆ. ನಿಮ್ಮೆಲ್ಲ ಕ್ರೀಡಾ ಹೃದಯಗಳಿಗೆ ಅತ್ಯಂತ ಪ್ರೀತಿಯನ್ನು ಧನ್ಯವಾದ ಅರ್ಪಿಸುತ್ತಾ, ಆ 7 ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟಕ್ಕೆ ಹೋಗಿದ್ದಾರೆ. ಅವರ ಯೋಗ ಪ್ರದರ್ಶನವನ್ನ ಎರಡೇ ನಿಮಿಷದಲ್ಲಿ ಮುಗಿಸ್ತಾ ಇದ್ದೇವೆ.
ನೋಡೋಕೇನೋ ಬಲು ಸಿಂಪಲ್ಲು, ಇವನ ಗುಂಗೆ ಡಬ್ಬಲ್ಲು.
Get ready, get.
ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಒಂದು ಬಾರಿ ಇಡುವ ಗುಂಡ, ಆಮೇಲೆ ಯಾರೋ ಕಾಯೋರು ನಿನ್ನ.
Start.
ಒಂದು ಬಾರಿ ಕಣಕೋ ಮುನ್ನ, ನೂರಾರು ಸಾರಿ ನೀ ಯೋಚಿಸೋದು ಚೆನ್ನ.
ಶಾಬಾಷ್. ಹಂಗೆ ಟರ್ನ್ ಆಗ್ ರಾಜ. Very nice. Slowly release. Shalabhasana all. Shalabhasana, Shalabhasana all. ಆರಾಮ್ ರಾಜ, ಆರಾಮ್ ರಾಜ. Very nice. Slowly release. Shalabha Padma, Shalabha varieties. ಇದರೊಳಗ 3 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಪದಕವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ.
ಗಣನಾಯಕಾಯ ಗಣದೈವತಾಯ
Very nice release.
ಧೀಮಹಿ ಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ
Lift hand balance. ನಿಧಾನ. ಕಲೆಗೊಂದು ವೇದಿಕೆ, ಕಲಾವಿದರಿಗೊಂದು ವೇದಿಕೆ, ಎರಡನ್ನೂ ಕಲ್ಪಿಸಿರ್ತಕ್ಕಂತಹ ನಮ್ಮ ಪಬ್ಲಿಕ್ ಟಿವಿ, ಪಬ್ಲಿಕ್ ನೆಕ್ಸ್ಟ್ ಟಿವಿಗೆ ನಿಜವಾಗಿಯೂ ಸಹಿತ ಹೃದಯ ಸ್ಪರ್ಶಿಯಾದ ಅಭಿವಂದಿಸ್ತಾ ಇದ್ದೇವೆ. ನಿಧಾನವಾಗಿ ನಿಮ್ಮ ಬಲಗಡೆ ನೋಡಿ, ನಿಮ್ಮ ಎಡಗಡೆ ನೋಡಿ, ಸ್ಟ್ರೇಟ್ ನೋಡಿ, ನಿಧಾನವಾಗಿ. ಎಸ್ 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 ಎಸ್. ಹುಡುಗಿಯರೇನು ಕಡಿಮೆ ಇಲ್ಲ. ವೃಶ್ಚಿಕಾಸನ ಹುಡುಗಿಯರು ಅಷ್ಟರು ವೃಶ್ಚಿಕಾಸನ. ನಾವು ಗರ್ಲ್ಸ್ ಎದ್ರೊಳಗೂ ಹಿಂದಿಲ್ಲ, ಅವ್ರು ಬಾಯ್ಸ್ ಲಿಫ್ಟ್ ಮಾಡ್ಯಾರ, ನಮಗೇನು ಆಗಲ್ಲನ, ನಾವು ವೃಶ್ಚಿಕಾಸನ ಮಾಡ್ತೇವೆ ಅಂತ ಬರ್ತಾ ಇದ್ದಾರ. ಎಲ್ಲ ರಾಷ್ಟ್ರ ಮಟ್ಟವನ್ನು ಭಾಗವಹಿಸಿರ್ತಕ್ಕಂಥ ಕ್ರೀಡಾಪಟುಗಳು. ನಿಧಾನ Hema. Very nice, slowly release. Hand balance ನೊಳಗ ಇನ್ನೊಂದು ಸ್ಪೆಷಲ್ ಆಸನ ನಿಂದು ವೃಶ್ಚಿಕಾಸನದೊಳಗೆ, ಇದ್ರೊಳಗ ಹ್ಯಾಂಡ್ ಬ್ಯಾಲೆನ್ಸ್.
ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕ ಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ
ಕ್ವಿಕ್ ಕ್ವಿಕ್ ರಜಾ. ಆಗಲ್ ಹಾಕಿದ್ದ ನೋಡಿರಿ ನೀವು. ಈ ಸರ್ದಾರಾಗ ಹ್ಯಾಂಡ್ ಬ್ಯಾಲೆನ್ಸ್ ಮಾಡ್ತಾನೆ ನೀವ.
ಗುರವೇ ಗುಣಗುರವೇ ಗುರುದೈತ್ಯಕಲಕ್ಷೇತ್ರೆ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ
ಎಸ್, ಸರ್ಕಾರಿ ಶಾಲೆ, ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ನಿಧಾನ ಓದ್ತಿರ್ತಕ್ಕಂಥ ಈ ಕ್ರೀಡಾಪಟುಗಳ ಪ್ರತಿಭೆಗೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಕ್ರೀಡಾ ವೃಂದಕ್ಕೆ. Very nice, roll release. Shakuni, Shakuni ಆಸನ, ಕಂದಾಸನ, ಅದರ ಮಗ್ಲ ಕಂದಾಸನ.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ
ಈ ಆಸನವನ್ನ ನಮಗೆಲ್ಲ ಗುರುಗಳು ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು, ಅವ್ರ ಪಿಕ್ಚರ್ನೊಳಗೆ ನೋಡಿ ನಾವು ಈ ಆಸನವನ್ನ ಕಲ್ತಿದ್ದೇವೆ. ಶ್ರೀಯುತರು ಸರಿ, ಅಲ್ಲೊಂದು ಶಕುನಿಯನ್ನ ತ್ರಿಬಲ್ ಫೋಲ್ಡ್ ಅನ್ನ ಮಾಡಿದ್ದೇವೆ. ಇಲ್ಲಿ ಕಂದಾಸನವನ್ನ ಮಾಡಿದ್ದಾರೆ. Very nice release. ಒಂದು ಟ್ವಿಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಲೆಗ್ ಬ್ಯಾಲೆನ್ಸ್ ವಿತ್ ಟ್ವಿಸ್ಟ್, ಎರಡು ಲೆಗ್ ಬ್ಯಾಲೆನ್ಸ್ ಮಾಡೋರು ಲೆಗ್ ಬ್ಯಾಲೆನ್ಸ್ ಮಾಡಿ, ಟ್ವಿಸ್ಟ್ ಮಾಡೋರು ಟ್ವಿಸ್ಟ್ ಮಾಡಿ. ನಿಧಾನ ಟ್ವಿಸ್ಟ್ ಅನ್ನ ನೋಡ್ತಾ ಇದ್ದೀರಿ. ಭೂ ನಮನಾಸನ ಟ್ವಿಸ್ಟ್ ಅಂತ ಹೇಳ್ತೇವೆ ಇದಕ್ಕ.
Yes, very nice. Release. ದ್ವಿಪಾದ ವಾಮದೇವ ವರುಣ ಸ್ಪೆಷಲ್ ಆಸನ, ಹ್ಯಾಂಡ್ ಬ್ಯಾಲೆನ್ಸ್. ದ್ವಿಪಾದ ವಾಮದೇವ ಸ್ಪೆಷಲ್ ಆಸನ, ಹ್ಯಾಂಡ್ ಬ್ಯಾಲೆನ್ಸ್ ಎಲ್ಲ ಆಸನಗಳು ಮಾಡು ಮಾಡು, ದೌಡ್ ಮಾಡು, ತಲೆ ಕೆಳ ಮಾಡು.
ಗ್ರಂಥಗೇಯಾಯ ಗ್ರಂಥಾಂತರಾತ್ಮನೇ.
ಈ 4 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದ್ದಾಳೆ. ಹೇಮಾ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದಾಳೆ. ಶಿವಾನಂದ್ ಖೇಲೋ ಇಂಡಿಯಾದಲ್ಲಿ ಹೋಗಿ ಬಂದಿದ್ದಾನೆ. ಈ ವರುಣ್ ಈ ಸರ್ತಿ ರಾಷ್ಟ್ರ ಮಟ್ಟವನ್ನು ಭಾಗವಹಿಸಿದ್ದಾನೆ. ಇದೀಗ
ಕಾಯಕಾಧೀನ ವಿಗ್ರಹಾಯ
ವೆರಿ ನೈಸ್, ಸ್ಲೋಲಿ ರಿಲೀಸ್. ಒಂದು ಪಿರಮಿಡ್, ಪಿರಮಿಡ್,
ಗೌರಭಾನುಸುತಾಯ ಗೌರಿ ಗಣೇಶ್ವರಾಯ.
ಕ್ವಿಕ್ ಪಿರಮಿಡ್. ಇಡೀ ನಮ್ಮ ತಂಡದ ಪ್ರದರ್ಶನ. ನೀ ಸೂತ್ರ ರೆಡಿ ಇಟ್ಕೊ.
ಗೌರಿ ಪ್ರಣಯಾಯ ಗೌರಿ ಪ್ರವಣಾಯ ಗೌರಭಾವಾಯ ಧೀಮಹಿ ಗೋಸಹಸ್ರಾಯ ಗೋವರ್ಧನಾಯ.
ಇದೇ ವಿದ್ಯಾರ್ಥಿಗಳಿಂದ ಅಲ್ಲಿ ಹಗ್ಗದ ಮೇಲೆ ಒಂದು 10 ನಿಮಿಷದ ಪ್ರದರ್ಶನವನ್ನು ಕೊಡ್ತಾ ಇದ್ದೇವೆ ನಾವು.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ
ಇಡೀ ನಮ್ಮ ತಂಡದ ಪ್ರದರ್ಶನ,
ಗೌರೀತನಯಾಯ ಧೀಮಹಿ ಈಶಾನಾಯ ಫಾಲಚಂದ್ರಾಯ ಶ್ರೀ ಗಣೇಶ.
ಹೋಲ್ ನಮ್ಮ ಟೀಮ್ ಗ್ರೂಪ್ ಸ್ಪಾನ್ಸರ್ಶಿಪ್ ಮಾಡಿರ್ತಕ್ಕಂತಹ ಎಲ್ಲ ದುರ್ಗಾ ಡೆವಲಪರ್ ಎಲ್ಲ ಒಂದು ಸ್ಪಾನ್ಸರ್ಶಿಪ್ಗಳಿಗೆ ನಮಗೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ ನಮ್ಮ ತಂಡದಿಂದ ಇದು ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ ಈ ಆಸನವನ್ನ. ರಿಲೀಸ್. ಈಗ ಟೇಬಲ್ ಮೇಲೆ ಬಾಟ್ಲಿ ಇಟ್ಟು ಅಲ್ಲೊಂದು ಆಸನವನ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಸೂತ್ರನೀತಿಯನ್ನ, 2 ಸೂತ್ರನೀತಿಗಳನ್ನು ಹಾಕ್ತಾ ಇದ್ದೇವೆ. ಮತ್ತು ನಾವು ಮಾಡಬೇಕು ಮೂಗಿನ ಕೊಳೆಯನ್ನು ಸ್ವಚ್ಛ ಮಾಡ್ತಕ್ಕಂತಹ ಸೂತ್ರನೀತಿಯನ್ನ ನಮ್ಮ ಮಕ್ಕಳು ಪ್ರಸಾರ ಮಾಡ್ತಾ ಇದ್ದಾರೆ. ಮೂಗಿನ ಹಾಕಿ ಬಾಯಾಗೆ ತೆಗಿತಾ ಇದ್ದಾರೆ. ದೈಹಿಕವಾಗಿ ಇದನ್ನ ಎಲ್ಲರೂ ಮಾಡಬೇಕು ಅಂತಕ್ಕಂಥ ಕರೋನಾ ಟೈಮ್ದೊಳಗೆ ನಮ್ಮ ಹೆಲ್ತ್, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತಕ್ಕಂಥ ದಿಶೆಯಲ್ಲಿ ನಮ್ಮ ಒಂದು ಈ ಒಂದು ಆಸನಗಳನ್ನ, ಈ ಒಂದು ಕ್ರಿಯೆಗಳು ಬಂದವು. ಆ ಕ್ರಿಯೆಗಳನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದು ಮೂಗು ಸ್ವಚ್ಛ ಮಾಡೋದು, ಎರಡೂ ಮೂಗನ್ನ ಸ್ವಚ್ಛ ಮಾಡ್ತಕ್ಕಂಥ ಕ್ರಿಯೆ, ಅದರಲ್ಲಿರ್ತಕ್ಕಂಥ ಕಲ್ಮಶಗಳೆಲ್ಲ ಹೊರಗಡೆ ಬರ್ತಾವ ಅಂತಕ್ಕಂಥ ತೋರ್ತಾ ಇದ್ದೀವಿ. Very nice. Release. Hand balance. Bottle ಇಟ್ಟೇವಿ, ಇಲ್ಲಿ ನಾವು ಹ್ಯಾಂಡ್ ಬ್ಯಾಲೆನ್ಸ್ ಅನ್ನ ಮಾಡ್ತಾ ಇದ್ದೇವೆ.
ಕುಮಾರ್ ವರುಣ್ ಕುರಹಟ್ಟಿ, ಪಂಡಿತ್ ನೆಹರು ಪ್ರೌಢಶಾಲೆಯ ವಿದ್ಯಾರ್ಥಿ. ಶಾಬಾಷ್. ಬಾಟಲ್ ಯೋಗಾಸನ ಅಂತ ಹೇಳ್ತೇವೆ ಇದಕ್ಕ. ಅತ್ಯಂತ ನಯನ ಮನೋಹರವಾಗಿ ಈ ಆಸನವನ್ನು ಮಾಡಿರ್ತಕ್ಕಂಥ ವರುಣನಿಗೆ ಧನ್ಯವಾದಗಳು. ಹಿಂದೆ ಬಾಲಿಕೆಯರು ಬರ್ತಾ ಇದ್ದೇವೆ. Slow slow. Hema Balager ನಮ್ಮ ತಂಡದ ರಾಷ್ಟ್ರಮಟ್ಟದ ಆಟಗಾರ್ತಿ. ಅವ ಸ್ಟ್ಯಾಂಡ್ ಬ್ಯಾಲೆನ್ಸ್ ಮಾಡೋಣ. ನಿಮ್ಮೆಲ್ಲರಿಗೂ ನಮಸ್ಕಾರ ಸಲ್ಲಿಸುವ ಮೂಲಕ ನಾನು ಮಾಡ್ತೇನೆ ಅಂತಕ್ಕಂಥ ದಿಶೆಯಲ್ಲಿ ಬರ್ತಾ ಇದ್ದಾಳೆ. ಇನ್ನೊಂದು ಪ್ರದರ್ಶನ ನಮ್ಮ ಒಂದು 10 ನಿಮಿಷ ನಂತರ ಆರಾಮ್ ಕೊಡ್ರಿ. ನಮ್ಮ ಯೋಗ ಪ್ರದರ್ಶನ ಅಲ್ಲಿ ಮಲ್ಕಂಬವನ್ನು ಕೊಡ್ತೇವೆ ನಾವು. ಆರಾಮ ಯಾವಾಗ ಸಮಯ ಸಿಕ್ಕಾ ಕೊಡ್ರಿ ಅಂತಕ್ಕಂಥ ಮಾತು ಹೇಳ್ತಾ, ಎಲ್ಲ ಕಲಾವಿದರಿಗೂ ವೇದಿಕೆಗಳು ಬೇಕು. ಆ ದಿಶೆಯಲ್ಲಿ ಬಹಳ ಹೊತ್ತನ್ನು ತೆಗೆದುಕೊಂಡೇವಿ. ಕ್ಷಮೆ ಯಾಚಿಸುತ್ತಾ ನಮ್ಮ ಕಾರ್ಯಕ್ರಮಕ್ಕೆ ನಾವು ವಿರಾಮ ನೀಡ್ತಾ ಇದ್ದೇವೆ. ಸ್ಲೋಲಿ ರಿಲೀಸ್ ರಾಜ, ಬಹಳ ಹೊತ್ತು ತಗೊಂಡಿದ್ದೇವೆ. ಕ್ಷಮೆಯನ್ನು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕ್ರೀಡಾ ಇದರ ಕಲಾವಿದರಲ್ಲಿ ಯಾಚಿಸುತ್ತಾ ನಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಶ್ರೀ ಸ್ವಾಮಿ ವಿವೇಕಾನಂದ ಯೋಗ ಮತ್ತು ಮಲ್ಲಕಂಬವನ್ನು ಬಹಳ ಚೆನ್ನಾಗಿ ಇವತ್ತಿನ ನಮ್ಮ ಪುನೀತ್ ಉತ್ಸವ ಕಾರ್ಯಕ್ರಮದಲ್ಲಿ ಪ್ರದರ್ಶಿಸಿದೆ ಈ ತಂಡ. ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಬರಬೇಕು. ಈ ತಂಡದಲ್ಲಿ ನಾವು ಏನ್ ನೋಡ್ಬೋದು ಅಂತ ಹೇಳಿದ್ರೆ, ಹೆಣ್ಮಕ್ಳು ಅಬಲೆಯರಲ್ಲ ಸಬಲೆಯರು ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಬರ್ಬೇಕು ಹುಬ್ಳಿ ಮಂದಿ.
ಇನ್ನೂ ಜೋರಾಗಿ ಬರಬೇಕು, ಚಪ್ಪಾಳೆ ಜೋರಾಗಿ ಬರಬೇಕು.
ಅದೇ ರೀತಿ
ಹೆಂಗ ಬರ್ಬೇಕಪ್ಪ ಅಂತ ಹೇಳಿದ್ರ, ಅಲ್ಲ, ಇಲ್ಲಿ ಹೆಚ್ಚು ಕಡಿಮೆ 1000ಕ್ಕೂ ಹೆಚ್ಚು ಜನ ಸೇರಿರಿ. ಆದ್ರೆ 10,000 ಜನ ಶಿಳ್ಳೆ ಮತ್ತು ಚಪ್ಪಾಳೆ ತಟ್ಟದಂಗ ಚಪ್ಪಾಳೆ ತಟ್ಟಬೇಕು. ಆ ಚಪ್ಪಾಳೆ ಚೆನ್ನಮ್ಮ ಸರ್ಕಲ್ ಒಳಗೂ ಕೇಳಬೇಕು. ಇನ್ನೂ ಜೋರಾಗಿ ಚಪ್ಪಾಳೆ ಬರಬೇಕು, ಶಿಳ್ಳೆ ಬರಬೇಕು. ಅದರ ಜೊತೆಗೆ ಹೆಸರು ಹೇಳುವುದಕ್ಕೆ ಇಚ್ಛಿಸದೇ ಇರುವಂತಹ ಕಲಾಭಿಮಾನಿ, ಕಲಾ ರಸಿಕರೊಬ್ಬರು ಈ ತಂಡಕ್ಕೆ 2002 ರೂಪಾಯಿಯನ್ನ ನಗದು ಬಹುಮಾನವಾಗಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಚಪ್ಪಾಳೆ ಜೋರಾಗಿ ಬರಬೇಕು.
ಈ ತಂಡಕ್ಕೆ ನೆನಪಿನ ಕಾಣಿಕೆ ಕೊಡ್ಲಿಕ್ಕಾಗಿ ಬರ್ತಾ ಇದ್ದಾರೆ ವೇದಿಕೆ ಮೇಲೆ ಮಂಜುನಾಥ್ ಸರ್. ಅದೇ ರೀತಿ ಅವರ ಜೊತೆ ವಿಶಾಲ್ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು. ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಜೊತೆಗೆ.
ಸುಮ್ನೆ ಮಲ್ಲಕಂಬ ವಿದ್ಯೆ ಯಾರಿಗೂ ಒಲಿಯೋದಿಲ್ಲ. ನಿರಂತರವಾಗಿ ಅಭ್ಯಾಸ, ಅದರ ಜೊತೆಗೆ ಸಮರ್ಪಣಾ ಮನೋಭಾವ ಇದ್ದಾಗ ಮಾತ್ರ, ಜೊತೆಗೆ ಆಹಾರದಲ್ಲಿ ಕಟ್ಟುನಿಟ್ಟಾಗಿ ಶಿಸ್ತನ್ನ ಅನುಸರಿಸಿದಾಗ ಮಾತ್ರ ಈ ರೀತಿಯ ಮಲ್ಲಕಂಬ ವಿದ್ಯೆ ಒಲಿಯೋದಕ್ಕೆ ಸಾಧ್ಯ. ಕೆಲವೊಂದು ಸತಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ಸಭಿಕರಲ್ಲಿ, ಕೆಲವೊಬ್ಬರು ಎದೆ ಝಲ್ ಅನ್ನತಿತ್ತು, ಕೆಲವೊಬ್ಬರು ಎದೆ ಡಮ್ ಅನ್ನತಿತ್ತು. ಅದೇ ತರ ಇನ್ನೂ ಕೆಲವೊಂದಿಷ್ಟು ಎದೆ ಅಲ್ಲೇ ಧಸಕ್ ಅನ್ನಕತ್ತಿತ್ತು. ಹೌದಲ್ರಿ? ಹೌದಲ್ರಿ?
ಜೋರಾಗಿ ಹೇಳ್ರಿ. ಮತ್ತೆ ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅವ್ರು ಇನ್ನೂ ರಾಷ್ಟ್ರ ಮಟ್ಟಕ್ಕೆ ಬೆಳಿಬೇಕು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು.
ಹುಬ್ಳಿ ಮಂದಿ ಚಮತ್ಕಾರ ಏನು, ಗತ್ತೇನು, ಗಮ್ಮತ್ತೇನು ಅನ್ನುವಂಥದ್ದು ನಮ್ಮ ಇವತ್ತಿನ ಪಬ್ಲಿಕ್ ನೆಕ್ಸ್ಟ್. ಇದೇ ಜೋಶ್, ಇದೇ ಸಪೋರ್ಟ್ ಯಾವಾಗ್ಲೂ ಕೂಡ ಎಲ್ರಿಗೂ ಕೊಡ್ತಾ ಇರಿ ಅಂತ ಹೇಳ್ತಾ, ಇದೀಗ ಹುಬ್ಬಳ್ಳಿಯ ಒಂದು ಬ್ಯೂಟಿಫುಲ್.